ಒಂದ್ ಕಡೆ ಸರ್ಕಾರಗಳೇ ಅಧಿಕೃತ ಅಬಕಾರಿ ಇಲಾಖೆಯನ್ನೇ ಇಟ್ಕೊಂಡು ಜನರಿಗೆ ಮದ್ಯ ಮಾರಿ ದುಡ್ಡು ಬಾಚ್ಕೊಳ್ಳೋದು, ಮತ್ತೊಂದು ಕಡೆ ನೀವು ಮದ್ಯದ ಪ್ರಚಾರ ಮಾಡುವಂತ ಹಾಡು ಹಾಡಬೇಡಿ ಅಂತ ಕಲಾವಿದರಿಗೆ ನೋಟಿಸ್ ಕೊಡೋದು. ಬಾಲಿವುಡ್ನ ಸಿನಿಮಾಗಳಲ್ಲಿ ಮದ್ಯ, ಡ್ರಗ್ಸ್ ಬಗ್ಗೆ ಅದೆಷ್ಟೇ ವೈಭವೀಕರಣ ಇದ್ರೂ ಸುಮ್ನಿರೋದು. ಬೇರೆ ಕಲಾವಿದರಿಗೆ ನೀವದನ್ನ ಹಾಡಬೇಡಿ, ಇದನ್ನ ನಟಿಸಬೇಡಿ ಅಂತ ಫರ್ಮಾನ್ ಹೊರಡಿಸೋದು. ನಮ್ಮ ಸರ್ಕಾರಗಳ ಈ ದ್ವಂದ್ವಕ್ಕೆ ಖ್ಯಾತ ಪಂಜಾಬಿ ನಾಯಕ ನಟ ದಿಲ್ಜಿತ್ ದೋಸಾಂಜ್ ಸರಿಯಾಗಿಯೇ ಚಾಟಿ ಬೀಸಿದ್ದಾರೆ. ದಿಲ್ಜಿತ್ ದೋಸಾಂಜ್ ದೇಶದ ಎಲ್ಲ ಸರ್ಕಾರಗಳಿಗೆ ನೇರ ಸವಾಲ್ ಹಾಕಿದ್ದಾರೆ. ನೀವು ಮೊದಲು ಮದ್ಯ ನಿಷೇಧ ಮಾಡಿ, ಆಮೇಲೆ ನಾನು ಮದ್ಯದ ಕುರಿತ ಎಲ್ಲ ಹಾಡನ್ನ ನಿಲ್ಲಿಸ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾರೆ.
जिस जिस अगर ये हमारे पूरी स्टेट जो है, जितनी भी स्टेट्स हैं हमारे यहाँ, अगर वो सारी अपने आप को ड्राई स्टेट घोषित कर देती हैं, अगले ही दिन दिलजीत दोसांझ अपनी लाइफ में कभी शराब पे गाना नहीं गाएगा।
ಮದ್ಯ, ಮಾದಕ ದ್ರವ್ಯಗಳು ಅಥವಾ ಹಿಂಸಾಚಾರವನ್ನ ಉತ್ತೇಜಿಸುವ ಹಾಡುಗಳನ್ನ ಹಾಡಬೇಡಿ ಅಂತ ದಿಲ್ಜಿತ್ ದೋಸಾಂಜ್ಗೆ ತೆಲಂಗಾಣ ಸರ್ಕಾರ ನಿರ್ದೇಶನ ನೀಡಿತ್ತು. ಈ ಸೂಚನೆಗೆ ಪ್ರತಿಕ್ರಿಯಿಸಿ ರಾಷ್ಟ್ರವ್ಯಾಪಿ ಮದ್ಯ ನಿಷೇಧಕ್ಕೆ ದಿಲ್ಜಿತ್ ಕರೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರಗಳ ಕಾಪಟ್ಯವನ್ನ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ನೀತಿ ಅನುಸರಿಸೋದಕ್ಕಾಗಿ ಸರ್ಕಾರಗಳನ್ನ ಟೀಕಿಸಿದ್ದಾರೆ. ದಿಲ್ಜಿತ್ ದೋಸಾಂಜ್ ಅವರು ಸರ್ಕಾರಗಳಿಗೆ ಮದ್ಯ ನೀತಿಯನ್ನ ಪ್ರಶ್ನಿಸ್ತಾ ಡ್ರೈ ರಾಷ್ಟ್ರ ಚಳುವಳಿಗೆ ಕರೆ ನೀಡಿದ್ದಾರೆ. ರಾಷ್ಟ್ರವ್ಯಾಪಿ ಮದ್ಯ ನಿಷೇಧ ಮಾಡುವಂತೆ ಕರೆ ಕೊಟ್ಟಿದ್ದಾರೆ. ಈ ಮೂಲಕ ಖ್ಯಾತ ಪಂಜಾಬಿ ಗಾಯಕ ದಿಲ್ಜಿತ್ ದೋಸಾಂಜ್ ಅವರು ಭಾರತದಾದ್ಯಂತ ಮದ್ಯ ನೀತಿಗಳ ಬಗ್ಗೆ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ರಾಷ್ಟ್ರವ್ಯಾಪಿ ಮದ್ಯಪಾನವನ್ನ ನಿಷೇಧಿಸಬೇಕು ಅಂತ ಕರೆ ನೀಡಿದ್ದಾರೆ. ಪ್ರಸ್ತುತ ತನ್ನ ದಿಲ್ ಲುಮಿನಾಟಿ ಇಂಡಿಯಾ ಟೂರ್ನಲ್ಲಿರುವ ಗಾಯಕ ದೋಸಾಂಜ್ ನವೆಂಬರ್ 17ರಂದು ಗುಜರಾತ್ನ ಅಹಮದಾಬಾದ್ನಲ್ಲಿ ಪ್ರದರ್ಶನ ನೀಡಿ ರಾಷ್ಟ್ರವ್ಯಾಪಿ ಮದ್ಯ ಮಾರಾಟವನ್ನ ನಿಷೇಧಿಸಿದ್ರೆ ಮದ್ಯದ ಬಗ್ಗೆ ಹಾಡುಗಳನ್ನ ಹಾಡುವುದನ್ನ ಸಂಪೂರ್ಣ ನಿಲ್ಲಿಸೋದಾಗಿ ಘೋಷಿಸಿದ್ರು. ತನ್ನ ಹಾಡುಗಳ ಮೂಲಕ ಮದ್ಯಪಾನವನ್ನ ಪ್ರಚಾರ ಮಾಡಬಾರದು ಎನ್ನುವ ಸರ್ಕಾರಗಳು ಹಾಗೂ ಅಧಿಕಾರಿಗಳ ಕಾಪಟ್ಯವನ್ನ ದಿಲ್ಜಿತ್ ದೋಸಾಂಜ್ ಟೀಕಿಸಿದ್ದಾರೆ. ಸಿನಿಮಾಗಳಲ್ಲಿ ಮತ್ತು ಹಾಡುಗಳಲ್ಲಿ ಆಲ್ಕೋಹಾಲ್ ಥೀಮ್ಗಳ ಬಾಲಿವುಡ್ನ ವ್ಯಾಪಕ ಬಳಕೆಯನ್ನ ಉಲ್ಲೇಖಿಸಿದ ಅವರು, ಅದೇ ರೀತಿಯ ಮಾನದಂಡವನ್ನ ಸಿನಿಮಾ ರಂಗಕ್ಕೆ ಯಾಕೆ ಅನ್ವಯಿಸೋದಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಬಾಲಿವುಡ್ ಸೆಲೆಬ್ರಿಟಿಗಳನ್ನ ಗೇಲಿ ಮಾಡಿದ ಅವರು, ನಾನು ಅವರಂತೆ ಮದ್ಯವನ್ನ ಅನುಮೋದಿಸೋದಿಲ್ಲ ಅಥವಾ ಜಾಹೀರಾತು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ತೆಲಂಗಾಣ ಸರ್ಕಾರ ಅವರ ಹೈದರಾಬಾದ್ ಸಂಗೀತ ಕಾನ್ಸರ್ಟ್ಗೆ ಮುಂಚಿತವಾಗಿ ನೋಟಿಸ್ ನೀಡಿದ ನಂತರ ದೋಸಾಂಜ್ ಅವರ ಈ ಹೇಳಿಕೆಗಳು ಬಂದಿವೆ. ಮದ್ಯ, ಮಾದಕ ದ್ರವ್ಯಗಳು ಅಥವಾ ಹಿಂಸಾಚಾರವನ್ನ ಉತ್ತೇಜಿಸುವ ಹಾಡುಗಳನ್ನ ಪ್ರದರ್ಶನ ಮಾಡುವುದನ್ನ ತಪ್ಪಿಸುವಂತೆ ತೆಲಂಗಾಣ ಸರ್ಕಾರ ನೋಟಿಸ್ ನೀಡಿತ್ತು. ಇದಕ್ಕೆ ಪ್ರತಿಕ್ರಿಯಿಸುತ್ತಾ ಅವರು ತಮ್ಮ ಜನಪ್ರಿಯ ಹಾಡುಗಳಾದ ಲೆಮನೇಡ್ ಮತ್ತು ಫೈತಾರಾದ ಲಿರಿಕ್ಸ್ ಅನ್ನ ಸಂಗೀತ ಕಾನ್ಸರ್ಟ್ ಸಮಯದಲ್ಲಿ ಬದಲಾಯಿಸಿದ್ರು. ಆದರೆ ಈ ರೀತಿಯ ನೋಟಿಸ್ಗಳ ಬಗ್ಗೆ ಹತಾಶೆ ವ್ಯಕ್ತಪಡಿಸಿದ್ರು. ಅಹಮದಾಬಾದ್ನಲ್ಲಿ ಅವರು ಗುಜರಾತ್ನ ಮದ್ಯ ನಿಷೇಧ ಕುರಿತ ವಾಸ್ತವವನ್ನ ಪರೋಕ್ಷವಾಗಿ ಎತ್ತಿ ಹೇಳಿದ್ರು. ಅವರು ಕೇವಲ ಮದ್ಯ ನಿಷೇಧದ ಕುರಿತು ಮಾತಾಡಿ, ಗುಜರಾತ್ನಲ್ಲಿ ನಿಷೇಧವಿದ್ದರೂ ಮದ್ಯ ಧಾರಾಳವಾಗಿ ಲಭ್ಯವಿರೋದನ್ನ ನೇರವಾಗಿ ಹೇಳದೆ ಲೇವಡಿ ಮಾಡಿದ್ದಾರೆ ಅಂತ ಸಾಮಾಜಿಕ ಜಾಲತಾಣ ಬಳಕೆದಾರರು ವಿಶ್ಲೇಷಿಸಿದ್ದಾರೆ. ಗುಜರಾತ್ ಮತ್ತು ಬಿಹಾರಲ್ಲಿ ಮದ್ಯ ನಿಷೇಧ ಇದ್ರೂ ಬಹಳ ಸುಲಭವಾಗಿ ಮದ್ಯ ಸಿಗ್ತಿದೆ ಅಂತ ಎಲ್ರಿಗೂ ಗೊತ್ತು. ಅದನ್ನೇ ದಿಲ್ಜಿತ್ ತಮ್ಮ ಮಾತಿನಲ್ಲಿ ಪರೋಕ್ಷವಾಗಿ ಹೇಳಿ ಸರ್ಕಾರಗಳನ್ನ ಕುಟುಕಿದ್ದಾರೆ. ಅಹಮದಾಬಾದ್ನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ, ಗುಜರಾತ್ ಡ್ರೈ ಸ್ಟೇಟ್ ಆಗಿರೋದ್ರಿಂದ ಇಲ್ಲಿ ನಾನು ಮದ್ಯದ ಕುರಿತು ಯಾವುದೇ ಹಾಡು ಹಾಡೋದಿಲ್ಲ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ.
ಎಲ್ಲಾ ರಾಜ್ಯಗಳು ಮದ್ಯದ ಅಂಗಡಿಗಳನ್ನ ಮುಚ್ಚಿದ್ರೆ ನಾನು ಮದ್ಯದ ಬಗ್ಗೆ ಹಾಡುಗಳನ್ನ ಹಾಡೋದನ್ನ ನಿಲ್ಲಿಸ್ತೇನೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಮದ್ಯದ ಅಂಗಡಿಗಳನ್ನ ಹೊರತುಪಡಿಸಿ ಎಲ್ಲವನ್ನೂ ಮುಚ್ಚಲಾಯಿತು. ನೀವು ಯುವಕರನ್ನ ಮರಳು ಯಾವಾಗಲೂ ಮಾಡೋಕೆ ಸಾಧ್ಯವಿಲ್ಲ ಅಂತ ದಿಲ್ಜಿತ್ ಹೇಳಿದ್ದಾರೆ. ಮದ್ಯ ನಿಷೇಧ ಪ್ರತಿಪಾದಿಸುವ ಚಳುವಳಿಯನ್ನ ಬೆಂಬಲಿಸುವಂತೆ ಅವರು ತಮ್ಮ ಪ್ರೇಕ್ಷಕರಿಗೆ ಕರೆ ನೀಡಿದ್ರು. ಗಾಯಕ ಕಲಾವಿದನಾಗಿ ತಾನು ಎಲ್ಲ ರೀತಿಯ ಹಾಡುಗಳನ್ನ ನಟನೆಯನ್ನ ಮಾಡಿರೋದನ್ನ ಅವರು ಈ ಸಂದರ್ಭದಲ್ಲಿ ಪ್ರೇಕ್ಷಕರಿಗೆ ನೆನಪಿಸಿದ್ರು. ನಾನು ಹಲವಾರು ಭಕ್ತಿಗೀತೆಗಳನ್ನ ಬಿಡುಗಡೆ ಮಾಡಿದ್ದೇನೆ, ಆದರೆ ಪಟಿಯಾಲ ಪೆಗ್ನಂತಹ ಆಲ್ಕೋಹಾಲ್ ಅನ್ನ ಉಲ್ಲೇಖಿಸುವ ಹಾಡುಗಳಿಗೆ ಟೀಕೆಗಳನ್ನ ಎದುರಿಸುತ್ತಿದ್ದೇನೆ. ಗೀತೆಗಳ ಲಿರಿಕ್ಸ್ ಬದಲಿಸುವುದು ನನಗೆ ಬಹಳ ಸುಲಭವಾಗಿದೆ. ಆದ್ದರಿಂದ ನಮ್ಮ ಗಮನವು ವಿಶಾಲವಾದ ಸಾಮಾಜಿಕ ಬದಲಾವಣೆಗಳ ಮೇಲೆ ಇರಬೇಕು ಅಂತ ಅವರು ಹೇಳಿದ್ದಾರೆ. ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರನ್ನ ನಡೆಸಿಕೊಳ್ಳಲಾಗ್ತಿರುವ ರೀತಿಯಲ್ಲಿರುವ ಅಸಮಾನತೆಯನ್ನ ದಿಲ್ಜಿತ್ ಪ್ರಶ್ನಿಸಿದ್ರು. ಅಂತಾರಾಷ್ಟ್ರೀಯ ಕಲಾವಿದರು ಪ್ರದರ್ಶನ ನೀಡಿದ್ರೆ ಯಾವುದೇ ನಿರ್ಬಂಧಗಳಿಲ್ಲ, ಆದರೆ ಒಬ್ಬ ಭಾರತೀಯ ಕಲಾವಿದ ಹಾಡಿದಾಗ ಅದು ಸಮಸ್ಯೆ ಆಗತ್ತೆ ಅಂತ ಅವರು ಟೀಕಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.